Welcome back. ಮೈಸೂರಿನಲ್ಲಿ ವಿಶ್ವವಿಖ್ಯಾತ ದಸರಾ ವೈಭವ ಕಳೆಗಟ್ಟಿದೆ. ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯಿಂದ ಟಾಂಗಾ ಸವಾರಿ ಮತ್ತು ಪಾರಂಪರಿಕ ನಡಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಐವತ್ತಕ್ಕೂ ಹೆಚ್ಚು ಜೋಡಿಗಳು ಭಾಗಿಯಾಗಿವೆ. ಕಾಂತಾರ ಸಿನಿಮಾ ಖ್ಯಾತಿಯ ಪ್ರಕಾಶ್ ತುಮಿನಾಡ್ ದಂಪತಿ ಕೂಡ ಭಾಗಿಯಾಗಿದ್ದಾರೆ. ಇವರ ಜೊತೆ ನಮ್ಮ ಪ್ರತಿನಿಧಿ ವೀರೇಶ್ ಮಾತನಾಡಿದ್ದಾರೆ, ಬನ್ನಿ ನೋಡಿ.
ಎಸ್, ನಾ ಈಗ ಕಾಂತಾರ ಚಿತ್ರದ famous comedy actor Prakash Thuminadu ಅವರ ಜೊತೆಯಲ್ಲಿ ಟಾಂಗಾ ಸವಾರಿ ಮಾಡ್ತಿದ್ರೆ ನೋಡ್ತಿರ್ಬೋದು. ದಂಪತಿಗಳ ಜೋಡಿ ಈಗ ಟಾಂಗಾ ಸವಾರಿ ಮಾಡ್ತಿದ್ರೆ. ಮೈಸೂರಿನ ಪಾರಂಪರಿಕವನ್ನ, ಹಳೆಯ ಕಟ್ಟಡಗಳನ್ನ ಒಂದ್ ಕಡೆ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅವರ ಫ್ಯಾಮಿಲಿ ಜೊತೆ ಇದೀಗ ಆ ಟಾಂಗಾ ಸವಾರಿ ಮಾಡ್ತಿದ್ರೆ. ತುಂಬಾ ಅದ್ಭುತವಾದ ದೃಶ್ಯ. ಯಾಕಂದ್ರೆ ಆ ಪುರಾತತ್ವ ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪಾರಂಪರಿಕ ಕಟ್ಟಡಗಳನ್ನ ತಿಳಿಸೋ ಪ್ರಯತ್ನಕ್ಕೆ ಇದೆ ಮುಂದಾಗಿದ್ದಾರೆ. ಸರ್, ಈ ಒಂದು ಟಾಂಗಾ ಸವಾರಿ ಮಾಡ್ತಿದ್ರಾ, ಏನ್ ಹೇಳಿದ್ರಿ ಸರ್ ಅಂತ?
ಆ, ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಿಜವಾಗ್ಲೂ ಈ ಟಾಂಗಾ ಸವಾರಿನೇ ಫಸ್ಟ್ ಟೈಮ್ ಮಾಡ್ತಿರೋದು ನಾನು. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸ್ಪೆಷಲಿ ಮೈಸೂರು ದಸರಾಕ್ಕೆ ನಾನು ಸುಮಾರು ಸಲ ಬಂದಿದ್ದೀನಿ. ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಇಂಥ ಕಾರ್ಯಕ್ರಮ ಅಟೆಂಡ್ ಮಾಡಿರ್ಲಿಲ್ಲ. ಟಿವಿ ಅಥವಾ ಇದರಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ದೀನಿ. ಸೊ ಇದೊಂದು ವಿಶೇಷ ಅನುಭವ. ಆ, ಬಹುಶಃ ಇದು ನಮ್ಮ ಜೀವನ ಶೈಲಿಯಲ್ಲಿ ಒಂದು ಬದಲಾವಣೆ ಕೂಡ ತರಬಹುದು.
ಯಾಕಂದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆ ಪಾರಂಪರಿಕ ಪಾರಂಪರಿಕ ಕಟ್ಟಡ ಗೊತ್ತಿರಲ್ಲ, ಅರಮನೆ ಗೊತ್ತಿರಲ್ಲ, ಆ, ಈ ಮೊಬೈಲ್ ಫೋನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ.
ಹೌದು,
ಈ ಒಂದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿಲ್ಲ ಸರ್?
ಖಂಡಿತವಾಗ್ಲು ಆ, ಇದೊಂದು ನಮ್ಮ ಪುರಾತತ್ವ ಇಲಾಖೆ ಇದೊಂದು ಅದ್ಭುತವಾದ ಕಾರ್ಯಕ್ರಮ. Because ಮುಂದಿನ ಯುವ ಪೀಳಿಗೆ ಒಂದು ಆ, ನಮ್ಮ ಸಂಸ್ಕೃತಿ, ಆಚಾರ ವಿಚಾರ ಏನಿದೆ ಅದನ್ನು ತಿಳಿಸ್ಕೊಡುವಂತ ಒಂದು ಕೆಲಸವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೆ. ಸೊ ನನ್ನ ಪ್ರಕಾರ ಈಗಷ್ಟು ಒಂದಷ್ಟು ಯುವ ಪೀಳಿಗೆಗಳು ಬದಲಾವಣೆಗಳು ಕಾಣ್ತಾ ಇದೆ ಕಂಪೇರಿಂಗ್ ಟು ಒಂದು ಒಂದಷ್ಟು ಈಗ ಒಂದು ನಾಲ್ಕೈದು ವರ್ಷದಿಂದ. ಟ್ರೆಡಿಷನಲ್ ಬಟ್ಟೆ ಆಗಿರ್ಬೋದು ಮತ್ತೆ ಬೇರೆ ಒಂದು ವಿಚಾರಗಳಾಗಿರ್ಬೋದು ತಿಳ್ಕೊಳ್ಳುವಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ಸೊ ಇದು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು, ಆ, ಆಗ್ತಾ ಇದೆ. ಬೇರೆ ಬೇರೆ ದೇಶಗಳಿಂದ ಬಂದು ನಮ್ಮ ಈ ಒಂದು ಆ, ಏನಿದೆ ಆ, ನಮ್ಮ ಪಾರಂಪರಿಕ ಏನದನ್ನು ತಿಳ್ಕೊಳ್ಳುವಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಆ, ನಾವು ನಮ್ಮ ಯುವ ಪೀಳಿಗೆ, ಸ್ಪೆಷಲ್ ಆಗಿ ಯುವ ಪೀಳಿಗೆ ಇದನ್ನು ತಿಳ್ಕೊಳ್ಳುವಂತ ವಿಚಾರ ಮಾಡಬೇಕು. ಯಾಕಂದ್ರೆ ಮುಂದಿನ ದಿ- ದಿನಗಳಲ್ಲಿ ಇದು ನಮ್ಮ ಇದು ಈ- ಇದು ಆ, ಮುನ್- ಒಂದಷ್ಟು ವರ್ಷ ಆ, ಉಳಿವಿಕೆಯನ್ನು ಮಾಡಬೇಕಾದ್ರೆ ಯುವ ಪೀಳಿಗೆ ಅದನ್ನ ಇನ್ನಷ್ಟು ದೊಡ್ಡ ಮಟ್ಟ ತಗೊಂಡು ಹೋಗ್ಬೇಕು. ಸೊ ಅವರಿಗೆ ನಾನು ಹೇಳ್ತಿರೋದಷ್ಟೇ, ಆ, ಬನ್ನಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ. ನಿಮ್ಮ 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 ಮುಂದಿನ ಪೀಳಿಗೆ ಸಹ ಹೇಳುವಂತದ್ದು ನೀವು ಮ- ಅವರು ಮಾಡಬೇಕು.
ಮ್ಯಾಮ್, ನೀವು ಸಹ ಬಂದಿದ್ದೀರಾ ಸರ್ ಜೊತೆ, ಹೇಗ್ ಅನ್ಸುತ್ತೆ ಮ್ಯಾಮ್ ಟಾಂಗಾ ಸವಾರಿ ಮಾಡ್ತಿದ್ರಾ? ಖುಷಿ ಆಗುತ್ತೆ ಮೇಡಮ್?
ಖುಷಿ ಆಯ್ತು.
ದಸರಾ ಫಸ್ಟ್ ಟೈಮ್ ಮೇಡಮ್ ಬಂದಿದ್ದೀರಾ, ಹೇಗನ್ಸುತ್ತೆ ಮ್ಯಾಮ್ ಮೈಸೂರು?
ಫಸ್ಟ್ ಟೈಮ್ ಬಂದೆ. ತುಂಬಾ ಖುಷಿ ಆಯ್ತು ನೋಡಿ.
ಓಕೆ, ಫ್ಯಾಮಿಲಿ ಜೊತೆ ಬಂದು ಈಗ ಟಾಂಗಾ ಸವಾರಿ ಮಾಡ್ತಿದ್ರೆ, ಆ, ಅಂದ್ರೆ ಆ, ನಮ್ಮ ಪರಂಪರೆಯನ್ನ ತೋರಿಸೋ ದೃಷ್ಟಿಯಿಂದ ಈ ಒಂದು ಟಾಂಗಾ ಸವಾರಿ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಆ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದೆ. ಕ್ಯಾಮರಾ ಪರ್ಸನ್ ಲೋಹಿ ಜೊತೆ ವೀರೇಶ್, republic Kannada, ಮೈಸೂರು.
Welcome back. ಮೈಸೂರಿನಲ್ಲಿ ವಿಶ್ವವಿಖ್ಯಾತ ದಸರಾ ವೈಭವ ಕಳೆಗಟ್ಟಿದೆ. ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯಿಂದ ಟಾಂಗಾ ಸವಾರಿ ಮತ್ತು ಪಾರಂಪರಿಕ ನಡಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಐವತ್ತಕ್ಕೂ ಹೆಚ್ಚು ಜೋಡಿಗಳು ಭಾಗಿಯಾಗಿವೆ. ಕಾಂತಾರ ಸಿನಿಮಾ ಖ್ಯಾತಿಯ ಪ್ರಕಾಶ್ ತುಮಿನಾಡ್ ದಂಪತಿ ಕೂಡ ಭಾಗಿಯಾಗಿದ್ದಾರೆ. ಇವರ ಜೊತೆ ನಮ್ಮ ಪ್ರತಿನಿಧಿ ವೀರೇಶ್ ಮಾತನಾಡಿದ್ದಾರೆ, ಬನ್ನಿ ನೋಡಿ.
ಎಸ್, ನಾ ಈಗ ಕಾಂತಾರ ಚಿತ್ರದ famous comedy actor Prakash Thuminadu ಅವರ ಜೊತೆಯಲ್ಲಿ ಟಾಂಗಾ ಸವಾರಿ ಮಾಡ್ತಿದ್ರೆ. ನೋಡ್ತಿರ್ಬೋದು, ದಂಪತಿಗಳ ಜೋಡಿ ಈಗ ಟಾಂಗಾ ಸವಾರಿ ಮಾಡ್ತಿದ್ರೆ. ಮೈಸೂರಿನ ಪಾರಂಪರಿಕವನ್ನ, ಹಳೆಯ ಕಟ್ಟಡಗಳನ್ನ ಒಂದ್ ಕಡೆ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅವರ ಫ್ಯಾಮಿಲಿ ಜೊತೆ ಇದೀಗ ಆ ಟಾಂಗಾ ಸವಾರಿ ಮಾಡ್ತಿದ್ರೆ. ತುಂಬಾ ಅದ್ಭುತವಾದ ದೃಶ್ಯ. ಯಾಕಂದ್ರೆ ಆ ಪುರಾತತ್ವ ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪಾರಂಪರಿಕ ಕಟ್ಟಡಗಳನ್ನ ತಿಳಿಸೋ ಪ್ರಯತ್ನಕ್ಕೆ ಇದೆ ಮುಂದಾಗಿದ್ದಾರೆ. ಸರ್, ಈ ಒಂದು ಟಾಂಗಾ ಸವಾರಿ ಮಾಡ್ತಿದ್ರಾ, ಏನ್ ಹೇಳಿದ್ರಿ ಸರ್ ಅಂತ?
ಆ, ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಿಜವಾಗ್ಲೂ ಈ ಟಾಂಗಾ ಸವಾರಿನೇ ಫಸ್ಟ್ ಟೈಮ್ ಮಾಡ್ತಿರೋದು ನಾನು. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸ್ಪೆಷಲಿ ಮೈಸೂರು ದಸರಾಕ್ಕೆ ನಾನು ಸುಮಾರು ಸಲ ಬಂದಿದ್ದೀನಿ. ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಇಂಥ ಕಾರ್ಯಕ್ರಮ ಅಟೆಂಡ್ ಮಾಡಿರ್ಲಿಲ್ಲ. ಟಿವಿ ಅಥವಾ ಇದರಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ದೀನಿ. ಸೊ ಇದೊಂದು ವಿಶೇಷ ಅನುಭವ. ಆ, ಬಹುಶಃ ಇದು ನಮ್ಮ ಜೀವನ ಶೈಲಿಯಲ್ಲಿ ಒಂದು ಬದಲಾವಣೆ ಕೂಡ ತರಬಹುದು.
ಯಾಕಂದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆ ಪಾರಂಪರಿಕ ಪಾರಂಪರಿಕ ಕಟ್ಟಡ ಗೊತ್ತಿರಲ್ಲ, ಅರಮನೆ ಗೊತ್ತಿರಲ್ಲ, ಆ, ಈ ಮೊಬೈಲ್ ಫೋನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿಲ್ಲ ಸರ್?
ಖಂಡಿತವಾಗ್ಲು ಆ, ಇದೊಂದು ನಮ್ಮ ಪುರಾತತ್ವ ಇಲಾಖೆ ಇದೊಂದು ಅದ್ಭುತವಾದ ಕಾರ್ಯಕ್ರಮ. Because ಮುಂದಿನ ಯುವ ಪೀಳಿಗೆ ಒಂದು ಆ, ನಮ್ಮ ಸಂಸ್ಕೃತಿ, ಆಚಾರ ವಿಚಾರ ಏನಿದೆ ಅದನ್ನು ತಿಳಿಸ್ಕೊಡುವಂತ ಒಂದು ಕೆಲಸವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೆ. ಸೊ ನನ್ನ ಪ್ರಕಾರ ಈಗಷ್ಟು ಒಂದಷ್ಟು ಯುವ ಪೀಳಿಗೆಗಳು ಬದಲಾವಣೆಗಳು ಕಾಣ್ತಾ ಇದೆ ಕಂಪೇರಿಂಗ್ ಟು ಒಂದು ಒಂದಷ್ಟು ಈಗ ಒಂದು ನಾಲ್ಕೈದು ವರ್ಷದಿಂದ. ಟ್ರೆಡಿಷನಲ್ ಬಟ್ಟೆ ಆಗಿರ್ಬೋದು ಮತ್ತೆ ಬೇರೆ ಒಂದು ವಿಚಾರಗಳಾಗಿರ್ಬೋದು ತಿಳ್ಕೊಳ್ಳುವಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ಸೊ ಇದು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು, ಆ, ಆಗ್ತಾ ಇದೆ. ಬೇರೆ ಬೇರೆ ದೇಶಗಳಿಂದ ಬಂದು ನಮ್ಮ ಈ ಒಂದು ಆ, ಏನಿದೆ ಆ, ನಮ್ಮ ಪಾರಂಪರಿಕ ಏನಾದ್ರು ತಿಳ್ಕೊಳ್ಳುವಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಆ, ನಾವು ನಮ್ಮ ಯುವ ಪೀಳಿಗೆ, ಸ್ಪೆಷಲ್ ಆಗಿ ಯುವ ಪೀಳಿಗೆ ಇದನ್ನು ತಿಳ್ಕೊಳ್ಳುವಂತ ವಿಚಾರ ಮಾಡಬೇಕು. ಯಾಕಂದ್ರೆ ಮುಂದಿನ ದಿ- ದಿನಗಳಲ್ಲಿ ಇದು ನಮ್ಮ ಇದು ಈ- ಈ- ಇದು ಆ, ಮುನ್- ಒಂದಷ್ಟು ವರ್ಷ ಆ, ಉಳಿವಿಕೆಯನ್ನು ಮಾಡಬೇಕಾದ್ರೆ ಯುವ ಪೀಳಿಗೆ ಅದನ್ನ ಇನ್ನಷ್ಟು ದೊಡ್ಡ ಮಟ್ಟ ತಗೊಂಡು ಹೋಗ್ಬೇಕು. ಸೊ ಅವರಿಗೆ ನಾನು ಹೇಳ್ತಿರೋದಷ್ಟೇ, ಆ, ಬನ್ನಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ. ನಿಮ್ಮ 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 ಮುಂದಿನ ಪೀಳಿಗೆ ಸಹ ಹೇಳುವಂತದ್ದು ನೀವು ಮ- ಅವರು ಮಾಡಬೇಕು.
ಮ್ಯಾಮ್, ನೀವು ಸಹ ಬಂದಿದ್ದೀರಾ ಸರ್ ಜೊತೆ, ಹೇಗ್ ಅನ್ಸುತ್ತೆ ಮ್ಯಾಮ್ ಟಾಂಗಾ ಸವಾರಿ ಮಾಡ್ತಿದ್ರಾ? ಖುಷಿ ಆಗುತ್ತೆ ಮೇಡಮ್?
ಖುಷಿ ಆಯ್ತು.
ದಸರಾ ಫಸ್ಟ್ ಟೈಮ್ ಮೇಡಮ್ ಬಂದಿದ್ದೀರಾ?
ಫಸ್ಟ್ ಟೈಮ್ ಬಂದೆ.
ಹೇಗನ್ಸುತ್ತೆ ಮ್ಯಾಮ್ ಮೈಸೂರು?
ತುಂಬಾ ಖುಷಿ ಆಯ್ತು ನೋಡಿ.
ಫ್ಯಾಮಿಲಿ ಜೊತೆ ಬಂದು ಈಗ ಟಾಂಗಾ ಸವಾರಿ ಮಾಡ್ತಿದ್ರೆ, ಆ, ಅಂದ್ರೆ ಆ, ನಮ್ಮ ಪರಂಪರೆಯನ್ನ ತೋರಿಸೋ ದೃಷ್ಟಿಯಿಂದ ಈ ಒಂದು ಟಾಂಗಾ ಸವಾರಿ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಆ, ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದೆ. ಕ್ಯಾಮರಾ ಪರ್ಸನ್ ಲೋಹಿ ಜೊತೆ ವೀರೇಶ್, republic Kannada, ಮೈಸೂರು.
Welcome back. ಮೈಸೂರಿನಲ್ಲಿ ವಿಶ್ವವಿಖ್ಯಾತ ದಸರಾ ವೈಭವ ಕಳೆಗಟ್ಟಿದೆ. ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯಿಂದ ಟಾಂಗಾ ಸವಾರಿ ಮತ್ತು ಪಾರಂಪರಿಕ ನಡಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಐವತ್ತಕ್ಕೂ ಹೆಚ್ಚು ಜೋಡಿಗಳು ಭಾಗಿಯಾಗಿವೆ. ಕಾಂತಾರ ಸಿನಿಮಾ ಖ್ಯಾತಿಯ ಪ್ರಕಾಶ್ ತುಮಿನಾಡ್ ದಂಪತಿ ಕೂಡ ಭಾಗಿಯಾಗಿದ್ದಾರೆ. ಇವರ ಜೊತೆ ನಮ್ಮ ಪ್ರತಿನಿಧಿ ವೀರೇಶ್ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಎಸ್, ನಾ ಈಗ ಕಾಂತಾರ ಚಿತ್ರದ famous comedy actor Prakash Thuminadu ಅವರ ಜೊತೆಯಲ್ಲಿ ಟಾಂಗಾ ಸವಾರಿ ಮಾಡ್ತಿದ್ರೆ. ನೋಡ್ತಿರ್ಬೋದು, ದಂಪತಿಗಳ ಜೋಡಿ ಈಗ ಟಾಂಗಾ ಸವಾರಿ ಮಾಡ್ತಿದ್ರೆ. ಮೈಸೂರಿನ ಪಾರಂಪರಿಕವನ್ನ, ಹಳೆಯ ಕಟ್ಟಡಗಳನ್ನ ಒಂದ್ ಕಡೆ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅವರ ಫ್ಯಾಮಿಲಿ ಜೊತೆ ಇದೀಗ ಆ ಟಾಂಗಾ ಸವಾರಿ ಮಾಡ್ತಿದ್ರೆ. ತುಂಬಾ ಅದ್ಭುತವಾದ ದೃಶ್ಯ. ಯಾಕಂದ್ರೆ ಆ ಪುರಾತತ್ವ ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪಾರಂಪರಿಕ ಕಟ್ಟಡಗಳನ್ನ ತಿಳಿಸೋ ಪ್ರಯತ್ನಕ್ಕೆ ಇದೆ ಮುಂದಾಗಿದ್ದಾರೆ. ಸರ್, ಈ ಒಂದು ಟಾಂಗಾ ಸವಾರಿ ಮಾಡ್ತಿದ್ರಾ, ಏನ್ ಹೇಳಿದ್ರಿ ಸರ್ ಅಂತ?
ಆ, ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಿಜವಾಗ್ಲೂ ಈ ಟಾಂಗಾ ಸವಾರಿನೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸ್ಪೆಷಲಿ ಮೈಸೂರು ದಸರಾಕ್ಕೆ ನಾನು ಸುಮಾರು ಸಲ ಬಂದಿದ್ದೀನಿ. ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಇಂಥ ಕಾರ್ಯಕ್ರಮ ಅಟೆಂಡ್ ಮಾಡಿರ್ಲಿಲ್ಲ. ಟಿವಿ ಅಥವಾ ಇದರಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ದೀನಿ. ಸೊ ಇದೊಂದು ವಿಶೇಷ ಅನುಭವ. ಆ, ಬಹುಶಃ ಇದು ನಮ್ಮ ಜೀವನ ಶೈಲಿಯಲ್ಲಿ ಒಂದು ಬದಲಾವಣೆ ಕೂಡ ತರಬಹುದು.
ಯಾಕಂದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆ ಪಾರಂಪರಿಕ ಪಾರಂಪರಿಕ ಕಟ್ಟಡ ಗೊತ್ತಿರಲ್ಲ, ಅರಮನೆ ಗೊತ್ತಿರಲ್ಲ, ಆ, ಈ ಮೊಬೈಲ್ ಫೋನ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮ ತುಂಬಾ ಅದ್ಭುತವಾಗಿಲ್ಲ ಸರ್?
ಖಂಡಿತವಾಗ್ಲು. ಆ, ಇದೊಂದು ನಮ್ಮ ಪುರಾತತ್ವ ಇಲಾಖೆ ಇದೊಂದು ಅದ್ಭುತವಾದ ಕಾರ್ಯಕ್ರಮ. Because ಮುಂದಿನ ಯುವ ಪೀಳಿಗೆ ಒಂದು ಆ, ನಮ್ಮ ಸಂಸ್ಕೃತಿ, ಆಚಾರ ವಿಚಾರ ಏನಿದೆ ಅದನ್ನು ತಿಳಿಸ್ಕೊಡುವಂತ ಒಂದು ಕೆಲಸವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದೆ. ಸೊ ನನ್ನ ಪ್ರಕಾರ ಈಗಷ್ಟು ಒಂದಷ್ಟು ಯುವ ಪೀಳಿಗೆಗಳು ಬದಲಾವಣೆಗಳು ಕಾಣ್ತಾ ಇದೆ ಕಂಪೇರಿಂಗ್ ಟು ಒಂದು ಒಂದಷ್ಟು ಈಗ ಒಂದು ನಾಲ್ಕೈದು ವರ್ಷದಿಂದ. ಟ್ರೆಡಿಷನಲ್ ಬಟ್ಟೆ ಆಗಿರ್ಬೋದು, ಮತ್ತೆ ಬೇರೆ ಒಂದು ವಿಚಾರಗಳಾಗಿರ್ಬೋದು, ತಿಳ್ಕೊಂತ ವಿಚಾರವನ್ನು ಮಾಡ್ತಾ ಇದ್ದಾರೆ. ಸೊ ಇದು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು.